All eyes on me. Live the life of a thug nigga until the day I die. Live the life of a boss player. All eyes on me. Live the life of a thug nigga till the day I die. Live the life of a boss player.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಯೆಲ್ಲೋ ಹ್ಯಾಟ್ ರೈಡರ್ಸ್ ಕ್ಲಬ್ ವತಿಯಿಂದ ಅವಾರ್ಡ್ ಸೆರೆಮನಿ ಇದೆ. ಸೊ ಸುಮಾರು ಒಂದು 500ಕ್ಕಿಂತ ಹೆಚ್ಚು ರಿಜಿಸ್ಟ್ರೇಷನ್ಸ್ಗಳಾಗಿದೆ, ಅಂದರೆ ನಾಮಿನೇಷನ್ಸು. ಯಾರಿಗೆ ಅವಾರ್ಡ್ ಹೋಗುತ್ತೋ ಗೊತ್ತಿಲ್ಲ. ಸೊ ನಾವಿವತ್ತು BLR ಬ್ರೀವಿಂಗಲ್ಲಿದ್ದೀವಿ. ಸೊ ಬಾಯ್ಸ್ ಎಲ್ಲ ಎಂಟ್ರಿ ಕೊಡ್ತಾ ಇದ್ದಾರೆ. Yellow hat award show entry. So ಸ್ನೇಹಿತರೆ ಬನ್ನಿ, ಇನ್ನೇನು ಒಳಗಡೆ ಹೋಗಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಯೆಲ್ಲೋ ಹ್ಯಾಟ್ ಅವಾರ್ಡ್ ಶೋ ಅದ್ದೂರಿಯಾಗಿ ಬ್ಯಾನರ್ಸ್ ಎಲ್ಲ ಹಾಕಿದ್ದಾರೆ. ಸ್ನೇಹಿತರೆ ಎಂಟ್ರಿ ಆಗಿದ್ದೀವಿ, ನೋಡೋಣ ಯಾವ ಥರ ಇರುತ್ತೆ ಅಂತ ಇಲ್ಲಿ ಕೌಂಟರ್ಸಲ್ಲೆಲ್ಲ. ನಮಸ್ಕಾರ ಬ್ರೋ, ಆರಾಮ?
ಆರಾಮ, welcome welcome.
ಆರಾಮ್ ಆರಾಮ್ ಆರಾಮ್. Fashion show super.
Photo ಇದೆ, ಕಳಿಸ್ತೀರಿ.
Welcome, welcome, welcome.
Welcome welcome welcome.
Arun ಅಂತ.
Hi bro, hi hi, how are you bro?
Nikhil bro, Rahim, ಹೇಗಿದ್ದೀರಾ? ಯಾ ಫೈನ್.
ಆರಾಮ್ ಆರಾಮ್ ಬ್ರೋ.
ಬನ್ನಿ, ಜ್ಯೂಸ್ ಕುಡೀರಿ first.
Okay okay okay, ಮಾಡೋಣ ಮಾಡೋಣ ಬ್ರೋ. ಸೊ ಇದು ರಿಜಿಸ್ಟ್ರೇಷನ್ ಕೌಂಟರ್ ಆಗಿರುತ್ತೆ. ಸೊ ಇಲ್ಲಿಂದ ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಒಳಗಡೆ ಹೋಗಬೇಕು. ನೀವು Recommend ಮಾಡೋದೇನು?
This is good. I recommend to go for this. This is very good.
Straw ಏನಾರು ಹಾಕ್ಕೊಡ್ತೀರಾ sir?
I have tested both also.
ಹೌದಾ?
So I recommend. I get you straw also.
Thank you sir, thank you so much, thank you.
Please welcome to Yellow Hats.
ಅದ್ಭುತವಾಗಿದೆ ಸರ್. ಚಿಯರ್ಸ್. ಹಾಂ
ನಮಸ್ಕಾರ ನಿಖಿಲ್ ದೇವ್ರಿಗೆ ಸ್ವಾಗತ ಎಲ್ಲೋ ಹ್ಯಾಟ್ಸ್ಗೆ.
ಹಾಂ,
ಎಂಟ್ರಿ ನೀವು ಅಲ್ಲಿ ಹೋಗಬೇಕು. ಅಲ್ಲಿ ನಿಮಗೆ ಆ ಥರ ಏನೂ ಇಲ್ಲ.
ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಏನಾದ್ರು ತೋರಿಸ್ಬೇಕಾ?
ನಿಮ್ಮ ಫೇಸ್ ತೋರಿಸಿದ್ರೆ ಸಾಕು, ಎಲ್ಲ ಕೊಡ್ತಾರೆ ಅಲ್ಲಿ.
ಮತ್ತೆ ರೈಡರ್ ಅಂತ ಹೆಂಗೆ ಗುರ್ತಿಡಿತಾರೆ? ರೈಡರ್ ಅಂತ ಹೆಂಗೆ ಗುರ್ತಿಡಿತಾರೆ?
ನಿಮ್ಮನ್ನು ನೋಡಿದ್ರೆ ಸಾಕು, ರೈಡರ್ ಅಂತಲ್ಲ, ಡಬಲ್ ರೈಡರ್ ಅಂತ ಹೇಳ್ತಾರೆ. ಡಬಲ್ ರೈಡರ್ ನೀವು.
ಏನೇನು ಕೊಟ್ಟರು ಹೋಗ್ಲಿ ಗುಡೀಸ್ ಅಂತ?
ಗುಡೀಸ್ ಇದು ಲೈಕ್ ಎಂಟ್ರಿ
ಓ, ಈ ಥರ ಟ್ಯಾಗ್ ಕೊಡ್ತಾರಾ?
ಈ ಥರ ಟ್ಯಾಗ್ ಕೊಡ್ತಾರೆ.
ನೈಸ್. ಆಮೇಲೆ
ಟ್ಯಾಗ್ ಕೊಟ್ಮೇಲೆ ಈ ಥರ ಟೀ ಶರ್ಟು, ಸೊ ಟೀ ಶರ್ಟ್ ಕೊಡ್ತಾರೆ ನಿಮ್ಗೆ.
ಓ, ಟೀ ಶರ್ಟ್ಸು ಕೊಡ್ತಾ ಇದ್ದಾರಾ
ಬ್ಯಾಡ್ಜಸ್ಸು ಕೊಡ್ತಾರೆ.
With bag?
ಬ್ಯಾಡ್ಜಸ್ಸು, ಹಾಂ, ಬ್ಯಾಗು ಅವರೇ ಕೊಡ್ತಾರೆ.
ಅಲ್ಲ, ಈ ಬ್ಯಾಗ್ ಕೂಡ ಅವರೇ ಕೊಟ್ಟಿದ್ದಾ?
ಟೀ ಶರ್ಟ್ನ ಆ್ಯಕ್ಚುಲಿ ವೇರ್ ಮಾಡಿದೆ, ತುಂಬ ಚೆನ್ನಾಗಿದೆ. ಸೊ
ಸೂಪರ್. ಆರಾಮ ಬ್ರೋ?
ಫುಲ್ ಆರಾಮ.
ನಾಲ್ಕನೇದು
Bro, this is first one bro.
ಏ ಇಲ್ಲಪ್ಪ, ಇಲ್ಲ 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 ಇಲ್ಲ, ನನ್ ಮುಂದೆನೆ ಒಂದ್ ಎರಡು ಕುಡಿದ್ರು ಸರ್. ಈಗ ಪಕ್ಕ ನನ್ ಮುಂದೆನೆ ಎರಡು.
ಪಕ್ಕ ಅಲ್ವಾ? ಸಾಕ್ಷಿ ಇಲ್ಲಿ ಇದ್ದಾರೆ, ಏನಪ್ಪ ಅಂತ್ಯಾ? ಚಿಯರ್ಸ್ ಹೇಳ್ಬಿಡು ಹೋಗ್ಲಿ. ಸೊ ರಿಜಿಸ್ಟ್ರೇಷನ್ಸ್ ಕೌಂಟ್ರಲ್ಲಿ ರಿಜಿಸ್ಟ್ರೇಷನ್ಸ್ ಆಗ್ತಾ ಇದ್ದಾರೆ. ಆ್ಯಕ್ಚುಲಿ ಚೆನ್ನಾಗಿ ಒಳ್ಳೆ bands, tags, identity card, cover, T shirts ಎಲ್ಲ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಗುರು. Good job Yellow Hats. Done, that's it, right sir? Yeah, thank you, thank you so much. ಬಂದ್ರೆ ಹೋಗೋಣ, ಒಳಗಡೆ ಹೋಗೋಣ ಇವಾಗ. ಸೊ ಒಳಗಡೆ ಬಂದರೆ ಒಳ್ಳೆ ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ, ಬಟ್ ಆಕ್ಸೆಸ್ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ.
So ಇಲ್ಲಿ ಒಂದು ZX-10R ನಿಲ್ಸಿದ್ದಾರೆ, ಸಖತ್ತಾಗಿದೆ, ಹೊಸ ಗಾಡಿ. ಮೋಸ್ಟ್ಲಿ ಅವಾರ್ಡ್ ವಿನ್ ಆದವ್ರಿಗೆ ಏನಾರ ಫ್ರೀ ಕೊಡ್ತಾರ ಅಂತ. ಹಾಂ,
ಇಲ್ಲ ಬ್ರೋ, ನಂದೇ ನಿನ್ನೆ ನೈಟ್ ತೊಗೊಂಬಂದು ನಿಲ್ತೆ.
ಸುಳ್ಳು ಹೇಳ್ಬೇಡ, ನನ್ನ ಮೇಲೆ ಆಣೆ ಹಾಕ್ಬಿಟ್ಟು ಹೇಳು.
ನಿಜವಲ್ಲ. ನಿಜವಲ್ಲ.
ನನ್ನ ಮೇಲೆ ಆಣೆ ಇಟ್ಟು ಹೇಳು. ಹೇಗೆ ಅನಿಸ್ತಿದೆ ಸರ್?
ಸೂಪರ್.
ಸೂಪರಾ?
ಸಕ್ಕತ್ತಾಗಿದೆ.
ಸೊ ಹಂಗಿದ್ರೆ ಇವತ್ತು ಇಡೀ ದಿನ ಹಾವಳಿ ಮಾಡ್ಬೋದು ಅಂತೀರಾ?
Day and night.
Day and night.
ಬಿಟ್ಟರೆ ರಾತ್ರಿ ಎಲ್ಲ ಇಲ್ಲ.
Day and night.
I toss and turn, I keep stressing my mind.
ಮಗ ಆಲ್ the best ಕಣೋ. I am here.
ಒಂದ್ಸರಿ ಜೋರ ಕ್ಲಾಪ್ ಮಾಡಿ ಅವ್ರಿಗೆ. All of you clap loudly. Things, there are biking guys, you can see beautiful bikes are here. ಎಲ್ಲ ಬೈಕ್ಸ್ ನ ಚೆಕ್ ಮಾಡ್ಬೋದು.
ಅದಕ್ಕೆ ಹೊಡೆದು ಬೇರೆ ಹತ್ತುತ್ತಾರೆ.
ಸ್ಟಾರ್ಟ್ ಮೂವಿಂಗ್ ಫಾರ್ವರ್ಡ್, ಎಲ್ಲರೂ ಮುಂದೆ ಬನ್ನಿ ಹಾಗೆ.
ಅತ್ತಾನಂದ ಕಮಾನಲ್ಲೇ. ಅಷ್ಟೇ.
Super. All of you give a big round of applause for Mr. Anand. How was it? Actually, for drinks ಇದ್ರೆ I think it will be more easy. Okay.
Ex girl friend ನ ನೆನ್ಸ್ಕೊಂಡು ನೋಡಿ ಮಗ.
How was the experience, sir? Yeah, very good. It was very good.
Half way almost. ಸ್ನೇಹಿತರೆ, ಈ ಇವೆಂಟ್ ಅಲ್ಲಿ ಕ್ರಿಸ್ ಗೇಲ್ ಬಂದಿದ್ದಾರೆ, ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ ನಮ್ಮ ಅಣ್ಣ ಕ್ರಿಸ್ ಗೇಲ್ ಅವ್ರ ಅಣ್ಣ ಗೇಲ್ ಗೇಲು. ಸೊ ಸ್ನೇಹಿತರೆ, ನಾನು ಹುಡುಕ್ತಾ ಇದ್ದೇನೆ ಒಂದು ಪೈಂಟ್ ಸಿಗತ್ತೆ, ನಾನು ಸ್ವಲ್ಪ ನಮ್ಮ ಕ್ಲಬ್ ಹೆಸರು ಬರೆಯೋಣ ಅಂತ. ಇಲ್ಲೆಲ್ಲರೂ ಬರ್ತಿದ್ದಾರೆ ನೋಡಿ, ಅವ್ರವ್ರ ಕ್ಲಬ್ ಹೆಸರು ಬರ್ಕೊಂಡಿದ್ದಾರೆ ಹಾಗೂ ಅವರವರ ಐಡೆಂಟಿಟಿ ಹಾಕೊಂಡಿದ್ದಾರೆ. ಬುಲ್ಟಸ್ಕಸ್ ಬೆಂಗಳೂರು ನೋಡಿ ಎಲ್ಲಿದೆ, ಟಾಪ್ ಅಲ್ಲಿದೆ. ನನ್ನನ್ನೇ ನೆನ್ಸ್ಕೊಂಬಿಟ್ಟು ಸಾಕು, ಬೇರೆ ಯಾರು ಬೇಡ. ಹೊಡಿ ಆಯ್ತು, ಕಮಾನ್, ನೆನ್ಸ್ಕೋ ನೆನ್ಸ್ಕೋ. ನೋ ಆನಾವೇ ಆನಾವೇ. ನೋಡ್ರಪ್ಪ ಇಲ್ಲಿ ಯಾರಿದ್ದಾರೆ? Kannada moto vlogger, female moto vlogger, Kannada female.
ಸಪರಪ rice ಮಾಡಿ ಮರಿಬೇಡಿ.
ಏನ್ ಮಾಡ್ಬೇಕು?
ಸಪ ಸಪ ರೈಸ್.
ಸರಪಕ ರೈಸ್ ಮಾಡೋಣ, ಏನಂತೀರಾ?
ಸಪರಪಕ ರೈಸ್.
ಸರ ಹಾಕ್ಬಿಟ್ಟು ಪರೈಸ್ ಅಂತ. ಏನ್ರಪ್ಪ ಸಮಾಚಾರ? ಪಾರ್ಟಿ ಮಾಡೋಣ, ರೆಡಿ ಫಾರ್ the party. ಮಗ ಎಷ್ಟೇನೋ ಕುಡಿತಾ ಇದೆಯಲ್ಲಿ ಯಪ್ಪ. ಅಲ್ಲಿ ನೋಡಿ, ಅಲ್ಲೇ ಇಟ್ಬಿಟ್ಟು ಬಂದ ಗುರು. 10ನೇದು ಗುರು. ಸ್ನೇಹಿತರೆ, ಎಂಟ್ರಿ ವಿಶಾಲ್ ಅವ್ರು ಕೊಡ್ತಾ ಇದಾರೆ. ಯಾವ ತರ ಎಂಟ್ರಿ ಕೊಡ್ತಿದ್ದಾರೆ ಇಲ್ಲಿ ನೋಡಿ. ಓ ಆರಾಮ bro? Super super bro, crazy crazy bike.
Bengaluru Bull Tuskers Bengaluru. Bull Tuskers Bengaluru ಹೆಸರು ಬಗ್ಗೆ ಸ್ವಲ್ಪ ಹೇಳಿ sir. Tell us about the name.
ಏನ್ ಅನ್ಸುತ್ತೆ ನಿಮ್ಗೆ Bull Tuskers?
Bull Tusk. Tusk is for elephants.
Bull is Look at the bulls here.
Bull is for horns. All the bulls here.
Look at the bulls.
Look at the bulls. ಎಲ್ಲರೂ ಒಂದ್ಸಲಿ pose ಕೊಡಿ, ಕೈ ಕಟ್ಕೊಂಡು. All of you give a nice pose. ಎಲ್ಲರೂ ಕೈ ಕಟ್ಕೊಂಡು bull pose ಕೊಡಿ ಒಂದ್ಸಲಿ. Okay. Yeah. What I want to ask you all is, tell us a little bit about the memorable ride what you all had.
Every year ನಮಗೆ ಮೆಮೊರೇಬಲ್, ಪ್ರತಿ ರೈಡ್ಸು ಮೆಮೊರೇಬಲ್ ಇರುತ್ತೆ. ಬಟ್ if you want ನಮಗೆ ಒಂದು ರೆಕಗ್ನೈಸ್ ಮಾಡಬೇಕು ಅಲ್ಲ, ನೀವು ಹೇಳ್ಬೇಕು ಅಂದ್ರೆ ಬುಲ್ ಟಸ್ಕರ್ಸ್ ಆಕ್ಚುಲಿ ನಾವು ಯಾವುದೇ ಒಂದು ಇವೆಂಟ್ ಇದ್ರು, ಯಾವುದೇ ಒಂದು ರೈಡಿಂಗ್ ಇದಿದ್ರು, we will be like maximum numbers.
Left ಅಲ್ಲಿ ರೈಟ್ ಅಲ್ಲಿ ಏನೇ ಗುಡ್ಡ ಬೆಟ್ಟ ಕಾಣಿಸ್ಲಿ, you will
Actually ನಿಮಗೆ ಈ ತರ ದಾರಿ ಕಾಣಿಸ್ತಾ ಇರುತ್ತೆ ಸ್ಟ್ರೈಟ್ ಆಗಿ. ಬುಲ್ ಟಸ್ಕರ್ಸ್ ಅಲ್ಲಿ ಇನ್ನೊಂದು ಕ್ಲಬ್ ಫಾರ್ಮ್ ಆಗಿದೆ ಇವಾಗ, ಬುಲ್ ಟಸ್ಕರ್ಸ್ ಆಫ್ ರೋಡರ್ಸ್ ಅಂತ.
ಓಕೆ.
ಸೊ ಈ ಕ್ಲಬ್ಬಿನ ಸ್ಪೆಷಾಲಿಟಿ ಏನಂತಂದ್ರೆ, ಈಗ ದಾರಿ ಕಾಣಿಸ್ತಿದೆ ನಿಮಗೆ, ನಮ್ಮ ಅಪ್ಪನಾಣೆಗೆ ಯಾರು ಹಿಂಗ್ ಹೋಗಲ್ಲ, ಹಿಂಗ್ ಹೋಗ್ತೀವಿ ನಾವು. ಬೆಟ್ಟ ಗುಡ್ಡ ಬೆಟ್ಟ ಇನ್ಕ್ಲೈನ್ ಎಲ್ಲಿರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ.
ಎಲ್ಲಿ ಆಫ್ ರೋಡ್ ಇರುತ್ತೆ ಆ ಕಡೆ ಹೋಗ್ತಾ ಇರ್ತೀರಾ. ಇನ್ಕ್ಲೈನ್ ಡಿಕ್ಲೈನ್ ಎಲ್ಲಿರುತ್ತೆ ಅಲ್ಲೇ ಹೋಗ್ತಿರ್ತೀರಾ.
ಹೌದೌದೌದು.
Super, wonderful. So you have few female riders here. If I can talk to you all.
Yes.
First clap for them everybody. ಅವ್ರಿಗೆ ಒಂದು ಕ್ಲಾಪ್ಸ್ ಮಾಡಿ.
Karnataka Kannada first moto vlogger. So ನಾನು ಕರ್ನಾಟಕದ ಫಸ್ಟ್ ಮೋಟೋ ಬ್ಲಾಗರ್, ಹಾಗೇನೆ BTF member ನಾನು. ವೆರಿ ಪ್ರೌಡ್ ಆಗುತ್ತೆ. ನಾ ತುಂಬ ರೈಡ್ಸ್ ಮಾಡ್ತಾ ಇರ್ತೀವಿ ಬುಲ್ಟಸ್ಕರ್ಸ್ ಇಂದ. We are very happy.
ಕರ್ನಾಟಕದ first, yes, yes, cheer, cheer up everybody.
And also she holds the Asia Books of Record and India Books
Super.
India book, ಎರಡು India book of record.
of Record.
Asia,
ಇಬ್ರು ಇದ್ದಾರೆ. Even he holds the Asia Books of Record, India Books of Record.
India Books of Records and Asia Books of Records.
Maximum.
Maximum number of records holder club Bull Tuskers Bengaluru.
Achievers Bull Tuskers.
Bull Tuskers ಬೆಂಗಳೂರಿಗೆ ಚೀರ್ ಬರ್ತಾ ಇಲ್ಲ ಮತ್ತೆ ನಿಮ್ ಕಡೆ.
Join ಆಗಿದ್ದು ರೀಸೆಂಟು, ಬಟ್ ಮೆನಿ ರೈಡ್ಸ್ ಮಾಡಿದ್ದೀನಿ. And me and Swati, we keep riding. As they were telling, we both also hold India Book of Record and Asia Book of Record. So we are happy to be part of this.
Plus she is a racer also. Rider ಮೇಲೆ ರೇಸ್ ಮಾಡಿದ್ದಾರೆ ಅವರು.
Yes, she's a racer.
Wow, racer as well. Clap ಜೋರಾಗಿ ಬರ್ಲಿ. ಸೂಪರ್.
ಊಟದ ಟೈಮ್ ಆಗಿದೆ. ಊಟಕ್ಕೆ ಯಾವ್ದು ರೇಂಜಲ್ಲಿ ಫುಲ್ ರಶ್ ಆಗಿದೆ ನೋಡಿ, ಫುಲ್ ಜಾಮ್ ಪ್ಯಾಕ್ ಆಗಿದೆ. ಸೊ ನಾವು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹೋಗೋಣ. ಇಲ್ಲಿ ಊಟಕ್ಕೆ ಅಂತ ಕುತ್ಕೊಂಡ್ಯಾರ ನಮ್ಮ ಹುಡುಗರು, ಏನೋ ಡಯಟ್ ಮಾಡ್ತಾರಂತೆ, ನೋಡೋಣ.
Yes, this is diet.
ಟಾಡಾನ್ ಟಾಡಾನ್.
ಯಾರು ಮುಟ್ಟಂಗಿಲ್ಲ.
ಏನೋ ಮಚ್ಚ, ಏನ್ ಮಾಡ್ತಿದ್ಯಾ?
ನಾನ್ ಫುಲ್ Fit.
Diet.
ಅಷ್ಟೇಪ್ಪ ತಿನ್ನೋದು, ಇದಕ್ಕಿಂತ ಜಾಸ್ತಿ ತಿನ್ನಲ್ಲ.
ಡಯಟಾ? ಸೊ ಇದೆಲ್ಲ ಡಯಟ್ ಫುಡ್ ಅಲ್ಲ?
ಓನ್ಲಿ
ಆಬ್ವಿಯಸ್ಲಿ ತುಂಬಾ ಡಯಟ್ ಫುಡ್, ಪ್ರೋಟೀನು
ಇವರೆಲ್ಲ ಟೇಸ್ಟ್ ಮಾಡಕ್ ಬಂದವ್ರೆ.
ಪ್ರೋಟೀನ್ ಇದು.
ವಿಟಮಿನ್ ಇದೆ, ಇದು ಕ್ಯಾಲ್ಸಿಯಂ ಇದೆ,
ಇಲ್ಲಿ ಒಂದು ಪ್ರೋಟೀನು, ಇಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಎಲ್ಲ ಇನ್ಕ್ಲೂಡೆಡ್.
ಓಕೆ, ನನ್ನ ಹತ್ರ ಒಂದು ಪೀಸ್ ರೋಟಿ ಇದೆ, ನಾನು ಏನಾದ್ರು ನೆಂಚ್ಕೊಂಡು ತಿನ್ಬೋದಾ?
ಇಲ್ಲ ಇಲ್ಲ, ನನ್ನ ಡಯಟ್ ಸ್ಪಾಯ್ಲ್ ಆಯ್ತದೆ, ಬೇಡ ಬೇಡ ಬೇಡ, ನನ್ನ ಡಯಟ್ ಸ್ಪಾಯ್ಲ್ ಆಯ್ತದೆ.
ಇಲ್ಲಿ ಇಲ್ಲಿ ಬರೀ ಗ್ರೇವಿ ಇದೆ. ನಮ್ ಕ್ಯಾಲರೀಸ್ ಕಮ್ಮಿ ಆಗುತ್ತೆ.
ಐಸ್ ಕ್ರೀಮ್ನ ನೆಂಚ್ಕೊಂಡು.
ಇನ್ನೊಂದೇನ್ ಗೊತ್ತಾ
ನೀನು ಬಿರುಗಾಳಿ ಫಿಲಮ್ ಅಲ್ಲಿ ಇನ್ಸ್ಪೆಕ್ಟರ್ ಅಲ್ಲ, ಅವನ ಜೊತೆ ಸೇರ್ಕೋಬೇಕು ನೀನು.
ಮಜಾ, ಇಲ್ಲಿ ನೋಡಿ ಇಲ್ಲಿ, ಇದೆಲ್ಲ ನಾನು ಡಯಟ್ ಫುಡ್ ಅಲ್ಲ, ಇದೆಲ್ಲ
This is all unhealthy, this is all unhealthy.
ತುಂಬಾ cholesterol ಇದೆ ಇದ್ರಲ್ಲಿ ತುಂಬಾ.
Dachu, ಏನ್ ಸಮಾಚಾರ? ಫುಲ್ ಡಯಟ್ ಅಂತೆ ಗುರು.
ಟ್ರಿಪ್ಪಿಗೆ ಬಂದು ಇದು okay okay, don't do like this. ನೋಡಿ.
ಏನು ಕಾಣಿಸ್ತಾನೆ ಇಲ್ಲಲ್ಲ ಗುರು ಇಲ್ಲಿ. Crazy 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 crazy. Number plate ಕೂಡ ಬಂದಿಲ್ಲ ಸ್ನೇಹಿತರೆ. ಹೊಸ ಗಾಡಿ ಟಚ್ ಮಾಡಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ, ಆ ರೇಂಜಿಗೆ ಬರ್ನೌಟ್ ಆಗಿದೆ. ಕ್ರೇಜಿ ಗುರು, ಕ್ರೇಜಿ ಗುರು. ಸೈಲೆನ್ಸರ್ ತೋರಿಸ್ತೀನಿ ಯಾವ ತರ ಇದೆ ಅಂತ ನೋಡ್ಕೊಂಬಿಡ್ರಿ. ಗೋಪುರನೇ ಬಿಸಿ ಆಗ್ತಾ ಇದೆ ಗುರು.
Let's keep the claps going. Okay, we got something coming up there. Okay, heart in the mouth. Heart in the mouth.
ಓ ತಗೊಂಡ ತಗೊಂಡ, ಚೆನ್ನಾಗಿ ತಗೊಂಡ. ಹಾ, ಬ್ರೋ ನನಗೆ ಕೊಟ್ರೆ ನಾನೇ ಹೊಡೆದ್ಬಿಡ್ತೀನಿ ಬ್ರೋ, ಕೊಡ್ತೀರಾ ಪಕ್ಕ? Seriously bro? Crazy crazy crazy, super super super.
Let's keep the cheers coming in. They have a small subset that they brought out of all of these guys repping Bangalore. So every Bangalorean here, come on, give me a cheer. Come on, make some noise.
1 2 3 yeah! So ನಮ್ಮ ಶ್ರೀನಿಧಿ ಅವರು ಇನ್ಸ್ಟಾ 360 ನನ್ನ ಕೈಯಲ್ಲೇ ಓಪನ್ ಮಾಡಿಸ್ಬೇಕು ಓಪನ್ ಮಾಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ. Thank you ಮಗ, ತಗೋ ಹಿಡ್ಕೋ ಕ್ಯಾಮ್ರಾ ನೀನೆ.
ಓಕೆ, ಒಳ್ಳೆ ಬೋಣಿ.
ನಮ್ಮ ಥರನೇ ಅಡ್ವೆಂಚರಸ್ ಆಗಿ ತಿರುಗಾಡ್ಲಿ ಇದನ್ನು. ಏನ್ Guru?
Thank you, thank you Bhaiya. ಅವ್ರು ನಿನ್ನೆ ಆಲ್ರೆಡಿ ಲೈಸೆನ್ಸ್ ತಗೊಂಡಿದಾರಲ್ಲ.
ಇದು ಮೈನು, ಬಾಕ್ಸ್ ಓಪನ್ ಮಾಡೋದಲ್ಲ, ಇದು ತೆಗಿಯೋದು ಮೈನು.
ಸೂಪರ್
ಏನ್
super.
ಆನು ಆಗಿದೆ. ಏನೇನೋ ಕೇಳ್ತಾ ಇದೆ ಇದು ಇಂಗ್ಲೀಷು, ಚೈನಾ ಬೇಡ English. But any which way congratulations ಮಗ, congrats.
Thank you, thank you.
ತಗೋ, ಒಳ್ಳೇದಾಗ್ಲಿ.
Yes, thank you.
All the best for the new adventure.
Let's welcome Vimal Singh as we
ನೋಡಿ,
know the names that you have given your bikes. I'm sure most of you would have given some name to your bikes.
S S
Let me ನಾನೇ ಬರ್ತೀನಿ. I'll come to you. Bhima, wonderful.
Mamba.
Mamba, million. Okay, that's the miles that you're going to hit. What have you named your bike or bikes?
Well, I've got a blue, beautiful Harley vintage cruiser, and I call her what she is. She's called Super Sexy.
Oh la la! Well, Vivek definitely has super sexy. You go, girl! I mean, she is the pride of Karnataka.
ನೋಡಿ ಸ್ನೇಹಿತರೆ, ಇಷ್ಟು ಜನಕ್ಕೆ ಯೆಲ್ಲೋ ಹ್ಯಾಟ್ ರೈಡರ್ಸ್ ವತಿಯಿಂದ ಫ್ರೀ ಆಫ್ ಕಾಸ್ಟ್ ಸ್ಪಾನ್ಸರ್ಶಿಪ್ ಮಾಡ್ತಿದ್ದಾರೆ ಇಷ್ಟು ಮಕ್ಕಳಿಗೆ. ನಿಜಕ್ಕೂ ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
1, 2, 3, and throw!
Come on, oh, wonderful! How your bike sounds. Okay, 3, 2, 1, go on your ride. <laughs> He said, Jai Karnataka.
I hold my bike like this. My bike.
<laughs> Oh my God, that's the feel, you see? That needs a louder cheer. Needs to all those adventurous spirits inside of you. Come on, make some noise for yourself. Yellow Hat Riding Club, come on. Okay, so now we have the nominees. Can we please have the nominees? Nikhil Renunathan, Gautam, and Rohit R. Rohit R, Gautam, and Nikhil Renunathan. Make some guesses, make some guesses. Time to guess.
Nikhil, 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 Nikhil.
My God. Let's see if you're right. Well, it is Mr. Nikhil Renunathan. Requesting Mr. Abhishek Chandrasekhar to present into.
Congratulations.
So now we have. Now leaving the stage over to Mr.
ಅಂತೂ ಇಂತೂ ಅವಾರ್ಡ್ ಸಿಕ್ತು ಸ್ನೇಹಿತರೆ, Adventurous rider award ಸಿಕ್ತು.
Vimal here.
ನನ್ನ ಹೆಂಡ್ತಿನೂ ಜೊತೆಗೆ ಬಂದಿದ್ದಾಳೆ, ಖುಷಿ ಆಯ್ತು.
All the best.
Thank you.
All the best, ಯಾಕೆಂದ್ರೆ ಈ ಥರದ್ದೇ ಮಾಡ್ತಾ ಇರು ಮುಂದೆ ಅಂತ.
Okay,
I am there as a support.
always. Bye guys.